ನಮಸ್ಕಾರ ಸ್ನೇಹಿತರೆ, ರಾಧಾ ಅಡುಗೆ ಮನೆಗೆ ಸ್ವಾಗತ. ನಾನಿವತ್ತು ಉಂಡೆ ಅವರೆಕಾಳು ಉಪಯೋಗಿಸ್ಕೊಂಡು ಹಸಿ ಅವರೆಕಾಳು ಚಿಕನ್ ಗ್ರೇವಿ ಮಾಡ್ತಾಯಿದ್ದೀನಿ. ನಮ್ಮನೇಲಿ ಮಾಡಿರೋದು ಸಾಂಬಾರು ಪುಡಿ ಉಪಯೋಗಿಸ್ಕೊಂಡು ಚಿಕನ್ ಮಸಾಲ, ಮಟನ್ ಮಸಾಲ ಇದು. ನೀವು ನೋಡಿ, ನಾನು ಇದನ್ನು ಸೇಲ್ ಮಾಡ್ತೀನಿ ಅಂತ ಎಲ್ಲರಿಗೂ ಗೊತ್ತು. ಯಾವ ರೀತಿ ಮಾಡ್ತೀವಿ ಚಿಕನ್ ಮಟನ್ ಮಸಾಲ ಅಂತ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೋಡಿ. ಯಾರಾದರೂ ಬೇಕಾದರೆ ಆರ್ಡ್ರ್ ಮಾಡಿ. ನೋಡಿ ಸ್ನೇಹಿತರೆ, ನಾನು ಸುಮಾರು ಒಂದು 250 ಗ್ರಾಮು ಅವರೆಕಾಳು ತೊಗೊಂಡಿದ್ದೀನಿ, 2 ಟೊಮೊಟೊ. ಇದು 1.5 kg chicken ಇದೆ, ಒಂದು 800 ಇತ್ತು, ಕ್ಲೀನ್ ಮಾಡಿದ್ಮೇಲೆ 1.5 kg ಬರುತ್ತೆ. ನೋಡಿ, ಇದು ಮನೇಲಿ ಮಾಡಿರೋ ಸಾಂಬಾರು ಪುಡಿ. ನಾನು ಪ್ರತಿಯೊಂದು ಐಟಮನ್ನು ಹಾಕಿರ್ತೀನಿ. ನೀವು ಬೇಕಿದ್ರೆ ಧನಿಯಾ ಪುಡಿ, ಖಾರದ ಪುಡಿ ಉಪಯೋಗಿಸ್ಕೊಂಡು ಮಾಡಿ. ಇಲ್ಲಿರೋ ಐಟಮ್ ಎಲ್ಲನೂ ಹಾಕ್ಕೊಳ್ಳಿ, ತೋರಿಸ್ತೀನಿ. ನೋಡಿ, ತೆಂಗಿನಕಾಯಿ ತೊಗೊಂಡಿದ್ದೀನಿ, ಅರ್ಧ ಹೋಳು, ಉಪ್ಪು, 2 ಸ್ಮಾಲ್ ಸೈಜ್ ಬೆಳ್ಳುಳ್ಳಿ, ಕಡಲೆ 1 ಸ್ಪೂನು, 1 ಸ್ಪೂನ್ ಗಸಗಸೆ, 5 ಹಸಿಮೆಣ್ಸಿನ್ಕಾಯಿ ಟೇಸ್ಟ್ಗೋಸ್ಕರ ಹಾಕ್ತಾ ಇರೋದು. ನಾನು ಸಾಂಬಾರು ಪುಡಿಗೇ ಎಲ್ಲದನ್ನು ಹಾಕಿದ್ದೀನಿ. ಶುಂಠಿ, ಕೊತ್ತಂಬರಿ, ಪುದೀನ, ಅರಿಶಿನ, ಎಣ್ಣೆ. ನೋಡಿ, ನಾನು 3 ಈರುಳ್ಳಿ ತೊಗೊಂಡಿದ್ದೀನಿ, ಚಿಕ್ಕ ಚಿಕ್ಕದು. ಇದು ಒಗ್ಗರಣೆಗೆ ಮತ್ತು ಸಾಂಬಾರಿಗೆ ಎರಡಕ್ಕೂ ಉಪಯೋಗಿಸ್ಕೊತೀನಿ. ನೋಡಿ, ಈಗ ನಾನು ಮಾಡೋ ವಿಧಾನ ತೋರಿಸ್ತೀನಿ. ನೋಡಿ, ಮಸಾಲೆ ಹುರ್ಕೊಳ್ಳೋಕ್ಕೆ ನಾನು 1 ಸ್ಪೂನು ಎಣ್ಣೆ ಹಾಕೋತಾ ಇದ್ದೀನಿ. ಬೇರೆ ಬೇರೆ ಥರ ಡಿಫ್ರೆಂಟಾಗಿ ಮಾಡ್ಕೋಬೋದು. ನಾನು ಎಲ್ಲ ಥರನೂ ಮಾಡಿ ತೋರಿಸಿದ್ದೀನಿ. ಚಿಕನ್ ಮಟನ್ ರೆಸಿಪಿ ಅಂತ ಹೊಡೆದ್ರೆ ಬರುತ್ತೆ. ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ, ಶುಂಠಿ. ನೋಡಿ, ನಾನು ಈರುಳ್ಳಿ ಹಾಕೋತಾ ಇದ್ದೀನಿ, ಸ್ಮಾಲ್ ಸೈಜು 2 ಈರುಳ್ಳಿ. ನೋಡಿ, ಫ್ರೈ ಆಗಿದೆ. ಟೊಮೊಟೊ ಹಾಕೋತಾ ಇದ್ದೀನಿ, 2 ಸ್ಮಾಲ್ ಸೈಜ್ ಟೊಮೊಟೊ. ಟೊಮೊಟೊನು ಚೆನ್ನಾಗೆ ಮೆತ್ತಗಾಗಬೇಕು, ಚೆನ್ನಾಗಿರುತ್ತೆ ಅವಾಗ. ಗಸಗಸೆ ಹಾಕೋತಾ ಇದ್ದೀನಿ, ಯಾಕಂದರೆ ನಾನು ಕಡಲೆ ಗಸಗಸೆ ಮಿಕ್ಸ್ ಮಾಡಿಲ್ಲ. ಯಾಕಂದರೆ ಕಡಲೆ ಗಸಗಸೆ ಮಿಕ್ಸ್ ಮಾಡಿದ್ರೆ ಚಿಕನ್ ಮಸಾಲ ಕೆಟ್ಟೋಗುತ್ತೆ ಅಂತ ಮಾಡಿಲ್ಲ, ಬೇಗ ಗೂಡು ಥರ ಹುಳ ಆಗುತ್ತೆ. ಅದಕ್ಕೆ ಈ ಥರ ಮಾಡ್ಕೊತಾ ಇದ್ದೀವಿ ನಾವು. ಈ ಥರ ಕಡಲೆ 1 ಸ್ಪೂನು, ಕೊತ್ತಂಬರಿ, ಪುದೀನ. ಈಗ ಸ್ವಲ್ಪ ಉರಿ ಕಮ್ಮಿ ಮಾಡಿದ್ದೀನಿ, ಟೊಮೊಟೊ ಎಲ್ಲ ಮೆತ್ತಗಾಗಿದೆ. ನಾನು ಇದಕ್ಕೆ ಕರೆಕ್ಟಾಗಿ ಹಾಕಿದ್ದೀನಿ ಖಾರದ ಪುಡಿ, ಖಾರ ಹಾಕಿದ್ದೀನಿ, ಮೆಣಸಿನ್ಕಾಯಿಗಳು. ಯಾಕಂದರೆ ನಾನು ಸ್ಪೈಸಿಯಾಗಿರಲಿ ಅಂತ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಇದಕ್ಕೇನು ಮೆಣಸಿನ್ಕಾಯಿ ಹಾಕೊಳ್ಳೋ ಅವಶ್ಯಕತೆ ಇಲ್ಲ. ನಾನು ಸುಮಾರು 3 ಸ್ಪೂನ್ ಹಾಕ್ಕೊಂಡಿದ್ದೀನಿ ಸಾಂಬಾರು ಪುಡಿ.
ಆಫ್ ಮಾಡ್ತಾಯಿದ್ದೀನಿ. ನಾನು ತೆಂಗಿನಕಾಯಿನೂ ಇದಕ್ಕೆ ಹಾಕ್ತಾಯಿದ್ದೀನಿ. ಅರ್ಧ ಹೋಳು ತೆಂಗಿನಕಾಯಿ ಇದೆ. ನಿಮಗೆ ಎಷ್ಟು ಬೇಕಾಗುತ್ತೆ ಸಾಂಬಾರು ಅಷ್ಟು ನೋಡಿ ಹಾಕ್ಕೊಳ್ಳಿ. ಇದು ತಣ್ಣಗಾಗಲಿ. ಚಿಕನ್ ಒಗ್ಗರಣೆ ಹಾಕ್ತೀನಿ. ಈಗ ಕುಕ್ಕರ್ ಹಚ್ಕೊಂಡು ಗ್ಯಾಸ್ ಇಟ್ಕೊಂಡಿದ್ದೀನಿ. ನೀವು ಬೇಕಿದ್ರೆ ಪಾತ್ರೆಯಲ್ಲೂ ಮಾಡ್ಕೊಳ್ಳಿ. ಕುಕ್ಕರ್ ಬಿಸಿಯಾಗಿದೆ, ಎಣ್ಣೆ ಹಾಕ್ಕೋತಾ ಇದ್ದೀನಿ 2 ಸ್ಪೂನು. ಇಟ್ಕಿದ ಬೇಳೆ ಹಾಕಿ ಕೂಡ ಮಾಡ್ಕೋಬೋದು. ನಾನು ಈ ಕಾಳು ಉಂಡೆ ಕಾಳು ಹಾಕಿ ಮಾಡ್ತಾಯಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, 3 ಈರುಳ್ಳಿಲಿ 1 ಈರುಳ್ಳಿ ಹಾಕೋತಾ ಇದ್ದೀನಿ ಒಗ್ಗರಣೆಗೆ. ಈರುಳ್ಳಿ ಫ್ರೈ ಆಗಿದೆ, ಚಿಕನ್ ಹಾಕೋತಾ ಇದ್ದೀನಿ. ನಾವೇನು ಸ್ಕಿನ್ ಔಟ್ ಮಾಡಿಸಿಲ್ಲ. ಅರ್ಶಿನ ಹಾಕ್ತಾಯಿದ್ದೀನಿ, ಸಾಂಬಾರು ಪುಡಿಗೂ ಹಾಕಿದ್ದೀನಿ, ಯಾಕಂದರೆ ಚಿಕನ್ ಸ್ಮೆಲ್ಲು ಹೋಗಲಿ ಅಂತ ಹಾಕ್ತಾಯಿದ್ದೀನಿ. ನಾನು ಉಪ್ಪು ಕೂಡ ಹಾಕ್ತಾಯಿದ್ದೀನಿ. ಚಿಕನ್ನು ಮಧ್ಯ ಮಧ್ಯ ತಿರುಗಿಸ್ಕೋತಾ ಇರಬೇಕು, ಯಾಕಂದರೆ ಇದು ಎಣ್ಣೆ ಬಿಡೋವರೆಗೂ ತಿರುಗಿಸ್ಬೇಕು. ಯಾಕಂದರೆ ಕಾಳು ಆಮೇಲೆ ಹಾಕಬೇಕು. ಏನಕ್ಕೆ ಅಂದರೆ ಕಾಳುಗಳು ಎಲ್ಲ ಸಿಪ್ಪೆ ಬಿಟ್ಕೊಂಬಿಡುತ್ತೆ. ಈ ಚಿಕನ್ನು ಚೆನ್ನಾಗಿ ಫ್ರೈ ಆದಮೇಲೆ ಹಾಕಬೇಕು ಮಸಾಲೆ ಹಾಕೋ ಟೈಮಲ್ಲಿ. ನೋಡಿ, ನೀರು ಬಿಡ್ತಾ ಇದೆ. ಇದು ಸ್ವಲ್ಪ ನೀರು ಸುಂಡಬೇಕು. ಎಣ್ಣೆ ಬಿಟ್ಕೊಂಡ್ಮೇಲೆ ಕಾಳು ಹಾಕಬೇಕು. ಮಸಾಲೆ ತಣ್ಣಗಾಗಿದೆ, ಹಾಕ್ತಾಯಿದ್ದೀನಿ. 2 ಸರಿ ರುಬ್ಕೋಬೇಕು. ನೋಡಿ, ಈಗ ಚಿಕನ್ನು ಫ್ರೈ ಆಗಿ ಎಣ್ಣೆ ಬಿಡ್ತಾ ಇದೆ, ಕಾಳು ಹಾಕ್ತಾಯಿದ್ದೀನಿ. ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಸ್ವಲ್ಪ ಹುರ್ಕೋಬೇಕು ಒಂದು 5 ನಿಮಿಷ. ಹಸಿ ವಾಸನೆ ಹೋಗಿದೆ. ನಾನೀಗ ಕಮ್ಮಿ ಫ್ಲೇಮ್ ಮಾಡಿದ್ದೀನಿ. ಮಸಾಲೆ ಇನ್ನೊಂದು ರೌಂಡ್ ರುಬ್ಬಬೇಕು, ಅದಕ್ಕೆ ಮಸಾಲೆ ಹಾಕ್ತಾಯಿದ್ದೀನಿ. ಎಲ್ಲ ಮಸಾಲೆ ಎಲ್ಲ ತೊಳೆದು ಜಾರ್ ತೊಳೆದು ಹಾಕಿದ್ದೀನಿ. ನೀರು ಎಷ್ಟು ಬೇಕಷ್ಟು ನೋಡಿ ಹಾಕೋಬೇಕು. ನಾವು ಸ್ವಲ್ಪ ಜಾಸ್ತಿನೇ ಮಾಡ್ತೀವಿ. ಉಪ್ಪು ಸ್ವಲ್ಪ ಕಮ್ಮಿ ಇತ್ತು, ಉಪ್ಪು ಹಾಕ್ತಾಯಿದ್ದೀನಿ. ಒಂದು ವಿಷಲ್ ಬಂದರೆ ಸಾಕು, ಯಾಕಂದರೆ ಇದು ಬಾಯ್ಲರ್ ಚಿಕನ್ನು. ನೋಡಿ ಸ್ನೇಹಿತರೆ, ಆಗಿದೆ ಒಂದು ವಿಷಲ್ಲು. ಘಮ ಘಮ ಅಂತ ಸ್ಮೆಲ್ಲು, ಡಿಫ್ರೆಂಟ್ ಸ್ಮೆಲ್ಲು ಚೆನ್ನಾಗಿದೆ. ನೋಡಿ, ಬಡಿಸ್ತೀನಿ.
ನೋಡಿ ಸ್ನೇಹಿತರೆ, ಅವರೆಕಾಳು, ಹಸಿ ಅವರೆಕಾಳು ಉಪಯೋಗಿಸ್ಕೊಂಡು ಚಿಕನ್ ಗ್ರೇವಿ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ. ನೀವು ಮಾಡಿ ಈ ಥರ ಒಂದ್ಸರಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ. ನನ್ನ ವಿಡಿಯೋ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡಬೇಡಿ. ನನ್ನ ಚಾನಲ್ಗೆ subscribe ಆಗಿ. ಧನ್ಯವಾದ. ಇನ್ನು 2000 ಆದರೆ 1 ಲಕ್ಷ ಆಗುತ್ತೆ. ಎಲ್ಲರೂ subscribe ಆಗಿ. Thank you.